ಹೋಮಿಯೋಪತಿ ಚಿಕಿತ್ಸೆ ಅಂದ ತಕ್ಷಣ ಅದ್ರ ಬಗ್ಗೆ ಒಂದಿಷ್ಟು ತಪ್ಪು ಕಲ್ಪನೆಗಳು ಬಂದಿರ್ತವೆ, ಇದು ಹಾಗೆ ಹೀಗೆ.
ಹೋಮಿಯೋಪತಿ ಅಂದರೆ ಬಹಳ ಸ್ಲೋ, ಬಹಳ ನಿಧಾನ.
ಹಾಂ,
ಕೆಮ್ಮು, ನೆಗಡಿ, ಜ್ವರ, ವಾಂತಿ, ಭೇದಿಯಿಂದ ಹಿಡಿದು ಬರುವಂಥ ಸಣ್ಣ ಸಣ್ಣ ಕಾಯಿಲೆಗಳಿಗೆ ಸಹಿತ ಶೀಘ್ರವಾಗಿ ಉಪಶಮನ ಆಗುವಂಥದ್ದನ್ನು ಇವತ್ತಿನ ಡಾಕ್ಟರ್ಗಳು ಕಂಡುಹಿಡ್ಕೊಂಡಿದ್ದಾರೆ. ಭಯ ತೊಂದರೆ ಇರುತ್ತೆ, ನೀವು ಈ ಥರ ಪಾಯ್ಸನ್ ಎಲ್ಲ ಕೊಟ್ಟರೆ ಹೇಗೆ? ನಾವೇನು ಪಾಯ್ಸನ್ ಕೊಡ್ತಾ ಇದ್ದೀವಿ ಅಂತಂದೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೋಮಿಯೋಪತಿ ಚಿಕಿತ್ಸೆ ಯಾಕೆ ಇದು, ಹೇಗೆ ಇದು ಅನ್ನೋ ಕುರಿತು ಸಾಕಷ್ಟು ಚರ್ಚೆಯನ್ನು ಹಿಂದಿನ ಸಂಚಿಕೆಗಳಲ್ಲಿ ಮಾಡಿದ್ದೀವಿ. ಇಂದು ನಾವು ಚರ್ಚೆ ಮಾಡ್ತಾ ಇರೋ ವಿಚಾರಗಳಂದರೆ ಹೋಮಿಯೋಪತಿ ಚಿಕಿತ್ಸೆ ಬಗ್ಗೆ ಇರುವ ಮೂಢನಂಬಿಕೆಗಳು, ಅಪನಂಬಿಕೆಗಳು, ಮಿಥ್ಯೆಗಳು ಏನೇನು ಅನ್ನೋದ್ರ ಕುರಿತೆ. ಇದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಹೋಮಿಯೋಪತಿ ವೈದ್ಯರಾಗಿರುವಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಹೋಮಿಯೋಪತಿ ಚಿಕಿತ್ಸೆ ಅಂದ ತಕ್ಷಣ ಅದ್ರ ಬಗ್ಗೆ ಒಂದಿಷ್ಟು ತಪ್ಪು ಕಲ್ಪನೆಗಳು ಬಂದಿರ್ತವೆ, ಇದು ಹಾಗೆ ಹೀಗೆ, ಅದೇನಿಲ್ಲ ಸಕ್ಕರೆ ಗುಳಿಗೆ ಈ ಥರದ್ದೇನೇನೋ ಇರುತ್ತೆ.
ಹೌದು, ನಮ್ಮಲ್ಲಿ ಒಳ್ಳೆ ಪ್ರಶ್ನೆ ಇದು.
ಸೊ
ಯಾಕೆ ಅಂತಂದರೆ ಜನ ನಂಬೋದು ಅವ್ರ ಕಿವಿಯಂತೆ. ದೇವ್ರು ಎರಡು ಕಿವಿ ಕೊಟ್ಟಿದ್ದಾನಂತೆ, ಇವರಿಗೆ ಜಾಸ್ತಿ ಕೇಳಿಸ್ಕೊತಾರಲ್ಲ, ಒಂದೇ ತಲೆ ಕೊಟ್ಟಿರೋದು, ಯೋಚನೆ ಮಾಡೋದು ಕಡಿಮೆ, ಕೇಳಿಸ್ಕೊಳ್ಳೋದು ಜಾಸ್ತಿ. ಮತ್ತು ಈ ಕೇಳಿಸ್ಕೊಂಡಿದ್ದನ್ನು ನಂಬುವಂಥದ್ದು ಒಂದು ಪ್ರಕ್ರಿಯೆ.
ಹೌದು ಹೌದು.
ಹಾಗಾಗಿ ಈ ಹೋಮಿಯೋಪತಿಯಲ್ಲಿ ಮಿಥ್ಯೆಗಳು ಏನೇನಿದೆ ಅನ್ನೋದು ಒಳ್ಳೆ ಪ್ರಶ್ನೆ.
ಹ್ಞೂ
ಮತ್ತಿದು ಜನರಿಗೆ ಬಹಳ ಕಾಡಿಸ್ತಾ ಇರುವಂಥ ಪ್ರಶ್ನೆ. ನಾನು ಹೇಳೋದಾದರೆ ತುಂಬ ಜನ ಅನ್ಕೋತಾರೆ, ಅಯ್ಯೋ ಹೋಮಿಯೋಪತಿಲಿ ಹಾಗಂತೆ ಹೀಗಂತೆ, ಕತೆಗಳೇ ಜಾಸ್ತಿ, ಅಂತೆ ಕಂತೆ ಕತೆಗಳು ಜಾಸ್ತಿ.
ಹೌದು ಹೌದು ಹೌದು.
ಹಾಗಾಗಿ ಅದನ್ನು ಕೆಲವೊಂದಿಷ್ಟನ್ನು ಸರಿ ಮಾಡುವಂಥ ಅಥವಾ ಸರಿಯಾದ ತಿಳುವಳಿಕೆ ಕೊಡುವಂಥ ಪ್ರಯತ್ನ ಮಾಡೋಣ. ಈಗ ಮೊದಲನೇದು ಏನು ಇಲ್ಲಿರೋದು ಮಿಥ್ಯೆ ಅಂತಂದರೆ, ಹೋಮಿಯೋಪತಿ ಅಂದರೆ ಬಹಳ ಸ್ಲೋ, ಬಹಳ ನಿಧಾನ, ಔಷಧಿ ತಗೊಂಡು ಭಾಳ ಸಮಯದವರೆಗೆ ಔಷಧಿ ತಗೋತಾ ಇರಬೇಕಾಗತ್ತೆ ಅನ್ನುವಂಥದ್ದು ಒಂದು ತಪ್ಪು ಕಲ್ಪನೆ ಇದೆ.
ಹಾಂ. ಹ್ಞೂ ಹ್ಞೂ
ಈ ತಪ್ಪು ಕಲ್ಪನೆ ಅದು ಸುಳ್ಳೋದು.
ಹ್ಞೂ
ಈಗ ನೋಡಿ, ಮನುಷ್ಯನಿಗೆ ಜ್ವರ ಬಂತು, ಕೆಮ್ಮಿದೆ, ನೆಗಡಿ ಆಗ್ತಾಯಿದೆ, ಅಥವಾ ವಾಂತಿ ಆಗ್ತಾಯಿದೆ, ಭೇದಿ ಆಗ್ತಾಯಿದೆ ಅಂತಂದರೆ ಅದು ನಿಧಾನ ಆದರೆ ಅಷ್ಟೊತ್ತಿಗೆ ಅವನು ಗೋಟಕ್ಕನ್ಬಿಡ್ತಾನೆ.
ಹ್ಞೂ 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 ಹ್ಞೂ
ಅದು ತಪ್ಪು ಕಲ್ಪನೆ ಅದು. ಯಾಕೆಂದರೆ ಯಾವುದೇ ಒಂದು ಕ್ರೋನಿಕ್ ಡಿಸೀಸಸ್ ಅಂದರೆ ನಾನು ಹೇಳೋದು ಭಾಳ ದಿವಸದಿಂದ ಬಳಲ್ತಾ ಇರುವಂಥ ವ್ಯಾಧಿಗಳಿದ್ದರೆ ಅಂಥ ವ್ಯಾಧಿಗಳಿಗೆ ಸಹಜವಾಗಿಯೇ ಸಮಯ ಬೇಕು. ಅದು ಯಾವುದೇ ಪದ್ಧತಿ ಅಂತಿಲ್ಲ, ಎಲ್ಲ ಪದ್ಧತಿಯಲ್ಲೂ ಸಮಯ ಹಿಡಿಯುತ್ತೆ.
ಹೌದು ಹೌದು.
ಈಗ ಕ್ರೋನಿಕ್ ಎಕ್ಸಿಮಾ ಇರ್ಬೋದು, ಕ್ರೋನಿಕ್ಕು ಅಲರ್ಜಿಕ್ ಬ್ರಾಂಕೈಟಿಸು ಅಥವಾ ಬ್ರಾಂಕಿಯಲ್ ಅಸ್ತಮಾ ಇರ್ಬೋದು, ಈ ಥರ ಕಾಯಿಲೆಗಳಿಗೆ ಸುದೀರ್ಘವಾದಂಥ ಔಷಧಿ ಬೇಕಾಗುತ್ತೆ. ಯಾಕೆಂದರೆ ನಾವು 2-3 ಸೀಸನನ್ನು ನೋಡಿ ಅವು ಮತ್ತು ಅದರ ಪ್ರಮಾಣಗಳು ಕಡಿಮೆ ಆಗ್ತಾ ಬಂದಾಗೆ ನೋಡಿಕೊಂಡು ಔಷಧಿ ಮಾಡುವಂಥದ್ದು. ಆದರೆ ಎಲ್ಲ ರೋಗಿಗಳಿಗೂ ಅದು ಹಾಗೆ ಅಂತಲ್ಲ, ಅದು ತಪ್ಪು ಕಲ್ಪನೆ ಅದು. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಲ್ಲ, ಕೆಮ್ಮು, ನೆಗಡಿ, ಜ್ವರ, ವಾಂತಿ, ಭೇದಿಯಿಂದ ಹಿಡಿದು ಬರುವಂಥ ಸಣ್ಣ ಸಣ್ಣ ಕಾಯಿಲೆಗಳಿಗೆ ಸಹಿತ ಶೀಘ್ರವಾಗಿ ಉಪಶಮನ ಆಗುವಂಥದ್ದನ್ನು ಇವತ್ತಿನ ಡಾಕ್ಟರ್ಗಳು ಕಂಡುಹಿಡ್ಕೊಂಡಿದ್ದಾರೆ. ಹಾಗಾಗಿ ಅದು ಬಹಳ ಸ್ಲೋ ಅನ್ನುವಂತಹ ಒಂದು ತಪ್ಪು ಕಲ್ಪನೆ ಜನರಿಂದ ದೂರ ಆಗಬೇಕು. ಇದು ಮೊದಲನೇದು.
ಓಕೆ.
ಆಮೇಲೆ ಎರಡನೇದು ಹೇಳೋದಾದರೆ ಏನು ಅಂತಂದರೆ, ಇದು ಕೇವಲ ಒಂದು ಪ್ಲಾಸಿಬೋ ಥೆರಪಿ ಅಂತ, ಅಂದರೆ ಔಷಧಿ ಎಂಥದ್ದು ಇಲ್ಲ, ಇವರೇನೋ ಔಷಧಿ ಹೇಳ್ತಾ ಕೊಡ್ತಾರೆ ಆ ಸಿಹಿ ಗುಳಿಗೆಯನ್ನು, ಅದನ್ನು ತಿಂದ್ಬಿಟ್ಟು ಸರಿ ಹೋಗಬೇಕು.
ಹಾಂ ಹಾಂ.
ಅಂದರೆ ಮಾನಸಿಕವಾಗಿ ಆಗುವಂಥ ಪರಿಣಾಮದಿಂದಾಗಿ ಈ ಔಷಧಿ ಕೆಲಸ ಮಾಡ್ತಾ ಇದ್ದು ತಿಳ್ಕೋಬೇಕು ಅನ್ನೋದು ಅದರ ಗೂಢಾರ್ಥ. ಆದರೆ ಅದು ಸತ್ಯ ಅಲ್ಲ ಅದು. ಈಗ ಉದಾಹರಣೆಗೆ ನೀವು ಹುಟ್ಟಿದಂತಹ ಶಿಶುವಿನಿಂದ ಹಿಡಿದು ವಯೋವೃದ್ಧರವರಿಗೆ, ಯಾರಿಗೆ ಮಾತು ಸಹಿತ ನಿಂತು ಹೋಗಿದೆ ಅಥವಾ ಗೊತ್ತಾಗಲ್ಲ ಅವರ ಬುದ್ಧಿ ಕೆಲಸ ಅಂಥವ್ರಿಗೂ ಔಷಧಿ ಕೊಡ್ತೀವಿ, ಹೋಮಿಯೋಪತಿ ಔಷಧಿಯನ್ನು.
ಹ್ಮ್ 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 ಹ್ಮ್
ಈಗ ಆ ಮಗುವಿಗೆ ನೀವು ಯಾವ ಔಷಧಿ ಕೊಟ್ಟರೆ ಏನು ಹಾಕಿದ್ರೆ ಬಾಯಿಗೆ ಅಂತ ಗೊತ್ತಾಗುತ್ತಾ?
ಹ್ಮ್ ಹ್ಮ್.
ಈಗ ಒಂದು ಸೈಕಲಾಜಿಕಲಿ ಇದು ಪ್ಲೆಸೆಬೋ ಥೆರಪಿ ಅಂತ ಆಗಿದ್ದಿದ್ರೆ ಆ ಮಗುವಿಗೆ ಔಷಧಿ ಕೊಟ್ಟಿದ್ದು ಹೇಗೆ ಪರಿಣಾಮ ಆಯಿತು? ಇದು ಭಾಳ ಮುಖ್ಯವಾದಂಥ ವಿಷಯ.
ಹೌದು.
ಭಾಳ ಜನ ಅಂದ್ಕೊಂಡಿದ್ದಾರೆ. ನಾನು ಹೇಳೋದಾದರೆ ಈ ಒಂದು ಪ್ಲಾಸೆಬೋ ಅನ್ನುವಂಥ ಕಲ್ಪನೆ ಒಂದು, ಎರಡನೇದು ಏನಿದೆ ಅಂತಂದರೆ ಈ ಔಷಧಿ ಏನು ಸೈಡ್ ಎಫೆಕ್ಟ್ ಇಲ್ಲ ಅನ್ನುವಂಥದ್ದು ಮೂರನೇದು.
ಹಾಂ ಹಾಂ.
ಈಗ ಪ್ಲಾಸೆಬೋ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಇದ್ದವರನ್ನೇ ಹೇಳೋದು, ಇಲ್ಲ ಅದು ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ಔಷಧಿ ಅಂದಮೇಲೆ ಸೈಡ್ ಎಫೆಕ್ಟ್ ಇರಬೇಕಲ್ವಾ. ನಾನು ಹೇಳೋದಾದರೆ ಯಾವುದೇ ಒಂದು ಮೆಡಿಸಿನ್ ಅಂತ ಆದರೆ ಅದಕ್ಕೆ ಇಫೆಕ್ಟ್ ಇದೆ ಅಂತಂದರೆ ಸೈಡ್ ಎಫೆಕ್ಟ್ ಇರಲೇಬೇಕು.
ಹ್ಮ್ ಹ್ಮ್
ಸತ್ಯ ಅದು. ಅವ್ರು ಹೇಳ್ಕೊಂಡಾಗೆ ಸೈಡ್ ಎಫೆಕ್ಟ್ ಇಲ್ಲ ಅನ್ನುವಂಥ ಭಾವನೆ ಇದೆಯಲ್ಲ, ಅದು ಕೆಲವು ಇವನ್ ಹೋಮಿಯೋಪತಿಕ್ ವೈದ್ಯರಲ್ಲಿ ಸಹಿತ ಇದೆ.
ಹ್ಮ್
ಹೋಮಿಯೋಪತಿ ಡಾಕ್ಟರ್ಗಳು ಹಾಗೆ ಯೋಚನೆ ಮಾಡ್ತಾರೆ, ಅದು ತಪ್ಪು.
ಹ್ಮ್ ಹ್ಮ್.
ಅದು ಅದಕ್ಕೆ ಇಫೆಕ್ಟ್ ಇದೆ ಅಂತಂದರೆ ಸೈಡ್ ಎಫೆಕ್ಟ್ ಇರಲೇಬೇಕು. ಆದರೆ ನಾನು ಹೇಳೋದಾದರೆ ಯಾವ ಬೇರೆ ವೈದ್ಯ ಪದ್ಧತಿಯಲ್ಲಿ ಈಗ ನಾವು ಅನಫೈಲ್ಯಾಕ್ಟಿಕ್ ಶಾಕ್ ಅಂತೀವಿ, ಅಂದರೆ ಸಿವಿಯರ್ ಆಗಿ ಮಾರಣಾತ್ಮಕವಾದಂತಹ ತೊಂದರೆಗಳಾಗುವಂಥದ್ದು ಸೈಡ್ ಎಫೆಕ್ಟ್ಗಳಿಲ್ಲ.
ಹಾಂ ಹಾಂ.
ಅದನ್ನು ಅರ್ಥ ಮಾಡ್ಕೋಬೇಕು. ಹೊರತಾಗಿ ನೀವು ಯಾವುದೋ ರೋಗಕ್ಕೆ ಯಾವುದೋ ಔಷಧಿಯನ್ನು ಕೊಟ್ಟರೆ ಆ ಔಷಧಿ ಎಲ್ಲೋ ಒಂದಕ್ಕೆ ಹೋಗಿ ಕೆಲಸ ಮಾಡೇ ಮಾಡುತ್ತಲ್ವ, ರೋಗಿಗಳಿಗೆ ತೊಂದರೆ ಆಗೇ ಆಗುತ್ತೆ.
ಹೌದು ಹೌದು.
ಅದನ್ನು ಗಮನದಲ್ಲಿಟ್ಕೊಂಡೇ ಔಷಧಿ ತಗೊಳ್ಬೇಕು, ಕೊಡುವವರು ಆ ಔಷಧಿಯನ್ನು ಕೊಡಬೇಕು.
ಹ್ಮ್. ಕೊಡು.
ಹೊರತಾಗಿ ಸೈಡ್ ಎಫೆಕ್ಟ್ ಇಲ್ಲ ಅಂದರೆ ಅರ್ಥ ಅದಲ್ಲ. ಆದರೆ ಮಾರಣಾಂತಿಕವಾದಂಥದ್ದು ಅಥವಾ ಶರೀರದ ಯಾವುದೇ ಒಂದು ಭಾಗಕ್ಕೋ ಯಾವುದೇ ಒಂದು ಅವಯವಕ್ಕೋ ಯಾವುದೋ ಒಂದು ಆರ್ಗ್ಯಾನಿಗೋ ತೊಂದರೆ ಆಗೋ ರೀತಿಯಲ್ಲಿ ಆಗಲ್ಲ ಅನ್ನೋದಷ್ಟೇ ಭಾವನೆ.
ಊನ ಆಗುವಂಥದ್ದು.
ಆ ಒಂದು ಸರಿಯಾದ ಅರ್ಥದ ಪರಿಕಲ್ಪನೆಯನ್ನು ಮಾಡ್ಕೋಬೇಕು. ಇನ್ನೂ ಒಂದು ವಿಚಿತ್ರವಾದ ಏನಿದೆ ಅಂತಂದರೆ, ಇಲ್ಲ ಚಿಕ್ಕ ಮಕ್ಕಳಿಗೆ ಅದು ಅನುಕೂಲ ಆಗದೇ ಇರ್ಬೋದು ಅನ್ನುವಂಥದ್ದು, ಅದು ಕೂಡ ಭ್ರಮೆ ಅದು.
ಹಾಂ.
ಹಾಗೆ ಮುಂದುವರೆದು ಹೇಳೋದಾದರೆ ಈ ಹೋಮಿಯೋಪತಿಕ್ ಔಷಧಿಗಳಲ್ಲಿ ತುಂಬ ಸ್ಟ್ರಾಂಗ್ ಆಗಿರುವಂಥ ಕೆಮಿಕಲ್ಸು, ಮೆಟಲ್ಸು ಅಥವಾ ಪಾಯ್ಸನಸ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಆ ರೀತಿಯಾದಂಥ ಒಂದು ತಪ್ಪು ಕಲ್ಪನೆ ಇದೆ ಅಂತ ಕೇಳಿದರೆ ಹೆಸರು ಹೇಳ್ತಾರೆ. ಉದಾಹರಣೆಗೆ ಹೇಳೋದಾದರೆ ಈಗ ಮೊನ್ನೆ ಕೋವಿಡ್ ಬಂತು.
ಹ್ಮ್
ಕೋವಿಡ್ ಬಂದಾಗ ನಮ್ಮ ಒಂದು ವೈದ್ಯಕೀಯ ಪದ್ಧತಿಯ ಪ್ರಕಾರ ನಾವೊಂದು ಔಷಧಿ ಹೆಸರನ್ನು ಹೇಳಿದ್ವಿ.
ಹ್ಮ್
ಏನದು? ಆರ್ಸೆನಿಕ್ ಆಲ್ಬಮ್ ಅಂತ.
ಹ್ಮ್ ಹ್ಮ್
ವೆರಿ ಸಿಂಪಲ್ ಮೆಡಿಸಿನ್. ಅದನ್ನು ನಾವು ರೋಗಿಗಳಿಗೆ ಬಂದಂಥ ರೋಗಕ್ಕೆ ಮೆಡಿಸಿನ್ ಆಗಿಯೂ ಮತ್ತು ಪ್ರಿವೆಂಟ್ ಮಾಡೋದಕ್ಕೆ ಅದನ್ನು ಇಮ್ಯೂನ್ ಬೂಸ್ಟರ್ ಅನ್ನುವಂಥ ಶಬ್ದವನ್ನು ಉಪಯೋಗಿಸಿದ್ವಿ.
ಹ್ಮ್
ಪ್ರಿವೆಂಟಿವ್ ಮೆಡಿಸಿನ್ ಅಂತಲ್ಲ, ಆದರೆ ಇಮ್ಯೂನ್ ಬೂಸ್ಟರ್ ಅಂದರೆ ಇಮ್ಯೂನ್ ಸಿಸ್ಟಮ್ ಇಂಪ್ರೂವ್ ಆಗುವಂಥದ್ದಕ್ಕೆ ಅದನ್ನು ನಾವು ಇಡೀ ವಿಶ್ವದಾದ್ಯಂತ ಕೊಟ್ಟಿದ್ದೀವಿ, ಬರೀ ಭಾರತದಲ್ಲಿ ಬಂದಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಮಗೆ ಸಂಶೋಧನೆ ಮಾಡಿ ಅದು ಎಷ್ಟರ ಮಟ್ಟಿಗೆ ಪರಿಣಾಮ ಆಗಿದೆ ಅನ್ನುವಂಥ ರಿಸರ್ಚ್ ಪೇಪರ್ ಸಹಿತ ನಾವು ಗೌರ್ಮೆಂಟ್ ಆಫ್ ಇಂಡಿಯಾ ಆಯುಷ್ ಡಿಪಾರ್ಟ್ಮೆಂಟ್ಗೆ ಸಬ್ಮಿಟ್ ಮಾಡಿಯೂ ಆಗಿದೆ.
ಓಕೆ.
ಹಾಗಾಗಿ ಆದರೆ ಈ ಆರ್ಸೆನಿಕ್ ಆಲ್ಬಮ್ ಅನ್ನುವಂತಹ ಔಷಧಿ ಯಾವುದರಿಂದ ತಯಾರು ಮಾಡಿರೋದು ಅಂತಂದರೆ ರ್ಯಾಟ್ ಪಾಯ್ಸನ್.
ಓ.
ಈಗ ನಾನು ಒಂದು ರ್ಯಾಟ್ ಪಾಯ್ಸನ್ ನಿನಗೆ ಕೊಡ್ತೀನಿ ತಗೋ ಅಂತಂದರೆ ಯಾವುದಾದ್ರೂ ರೋಗಿಗಳು ತಗೊಳ್ತಾರಾ?
ಯಾರು? ಶೋ.
ಇಲ್ಲ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಆದರೆ ಅದರೊಳಗೆ ಯಾವುದೇ ಒಂದು ಈ ಒಂದು ಪಾಯ್ಸನ್ನ ಅಂಶ ಉಳಿದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಬೇರೆ ಬೇರೆ ಪೊಟೆಂಟೈಸೇಷನ್ ಅಂತೀವಿ. ಆ ಕ್ರಮದಲ್ಲಿ ಮಾಡಿದಾಗ ಅದರೊಳಗಿರುವ ಔಷಧಿಯ ಸತ್ವ ಮಾತ್ರ ಹೊರಗೆ ಬಂದಿರುತ್ತೆ ಅಷ್ಟೇ ಹೊರತಾಗಿ ಈ ಒಂದು ವಿಷಕಾರಕವಾದಂಥ ಗುಣ ಏನದಿದೆಯಲ್ಲ ಅದು ಬರೋದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ಜನ ತಿಳ್ಕೊಳ್ಳೋದೇನು, ಓ ಆರ್ಸೆನಿಕ್ ಬಂತಂದರೆ ಇದು ರ್ಯಾಟ್ ಪಾಯ್ಸನಿಂದ ತಯಾರು ಮಾಡಿರೋದು, ಇದು ನಮಗೆ ಒಳ್ಳೆಯದಲ್ಲ, ನಾವು ತಗೋಬಾರ್ದು, ಇವರೇನೋ ಪಾಯ್ಸನ್ ಕೊಡ್ತಾ ಇದ್ದಾರೆ.
ಹ್ಮ್.
ಆ ಸಮಯದಲ್ಲಿ ಭಾಳ ಜನ ಪೇಷಂಟ್ಗಳು ನನಗೆ ಫೋನ್ ಮಾಡಿ ಕೇಳಿದ್ದಿದೆ, ಅಲ್ಲ ನೀವು ಮೊದಲೇ ಅವ್ರಿಗೆ ಭಯ ತೊಂದರೆ ಇರುತ್ತೆ, ನೀವು ಈ ಥರ ಪಾಯ್ಸನ್ ಎಲ್ಲ ಕೊಟ್ಟರೆ ಹೇಗೆ?
ಹ್ಮ್.
ನಾವೇನು ಪಾಯ್ಸನ್ ಕೊಡ್ತಾ ಇದ್ದೀವಿ ಅಂತಂದೆ.
ಹ್ಮ್.
ಯಾಕೆಂದರೆ ಭಾಳಷ್ಟು ಜನಕ್ಕೆ ಫ್ರೀಯಾಗಿ ಉಚಿತವಾಗಿ ಆವಾಗ ಇದೇ ಮೆಡಿಸಿನನ್ನು ಕೊಟ್ಟಿದ್ದಿದೆ ಆಸ್ ಎ ಇಮ್ಯೂನ್ ಬೂಸ್ಟರ್ ಅಂತ.
ಹ್ಮ್ ಹ್ಮ್.
ಅವ್ರು ಹೇಳಿದ್ರು ಅದು ಒಂದು ಡೋಸ್ ತೊಗೊಂಡ್ರು ಇದು ಮಾರಣಾಂತಿಕ, ಯಾಕೆಂದರೆ ಇಲ್ಲಿನೇ ಸಾಯ್ತೆ, ನಮ್ಮ ಮನುಷ್ಯರಿಗೆಲ್ಲ ತೊಂದರೆ ಆಗಲ್ವಾ? ಹಾಗೆ ನಾನಂದೆ, ನಾವು ಕೊಡ್ತಾ ಇರೋದು ಇಲಿ ಪಾಷಾಣ ಅಲ್ಲಪ್ಪ, ಇಲಿ ಪಾಷಾಣದಿಂದ ತಯಾರು ಮಾಡಿರುವಂಥ ಔಷಧಿ.
ಅದಕ್ಕೆ ಬಳಸ್ ಹಾ.
ಆ ರೀತಿಯಾಗಿ ನಮ್ಮಲ್ಲಿ ಈಗ ಸ್ಟ್ರಾಂಗು ಸ್ನೇಕು ಇಂದ ತಯಾರು ಮಾಡಿದ ಔಷಧಿಗಳು ಇದೆ.
ಹೌದು ಹೌದು ಹೌದು.
ಈಗ ಲ್ಯಾಕಸೀಸ್ ಅಂತ ಇದೆ, ಅದು ಆ್ಯಕ್ಚುಲಿ ಆಫ್ರಿಕನ್ನು ಸುರುಕುಕು ಸ್ನೇಕಿಂದ.
ಹ್ಮ್. ಹ್ಮ್.
ನಮ್ಮಲ್ಲಿ ಇಂಡಿಯಾದ ಭಾರತೀಯ ಏನು ಇವರು ನಾಗ ಅಂತಾರಲ್ಲ, ಆ ಸರ್ಪ, ಆ ನಾಗಸರ್ಪದಿಂದ ಔಷಧಿ ಕೊಟ್ಟು ಮಾಡಿರುವಂಥದ್ದು ನಾಜ ಅನ್ನೋದು ಅದೆಲ್ಲ ಇದೆ.
ಹೌದು. ವಿಷದಿಂದ. ಹೌದು.
ಆದರೆ ವಿಷ ಕೊಡ್ತೀವ ನಾವು?
ಎಲ್ಲ.
ಇಲ್ಲ. ನಾನು ಹೇಳ್ತು ಇದು ಒಂದು ತಪ್ಪು ಕಲ್ಪನೆ ಭಾಳ ಜನರಲ್ಲಿದೆ.
ಹೌದು ಹೌದು.
ಅವರಲ್ಲಿ ತುಂಬ ಸ್ಟ್ರಾಂಗ್ ಆಗಿರೋದು, ಅದರಿಂದ ಕಿಡ್ನಿಗೆ ತೊಂದರೆ ಆಗುತ್ತೆ, ಹಾರ್ಟಿಗೆ ತೊಂದರೆ ಆಗುತ್ತೆ, ಲಿವರ್ ಹಾಳಾಗೋಗುತ್ತೆ, ಈ ಥರ.
ಹ್ಮ್ ಹ್ಮ್ ಹ್ಮ್. ಆ.
ಅದು ತಪ್ಪು ಕಲ್ಪನೆ, ಹಾಗಿಲ್ಲ.
ಅವರು ಆಹಾರದಲ್ಲಿ ಏನೋ ಗುಟ್ಕಾ, ಬೀಡಿ ಈ ತರ ವಿಷ ಸೇವಿಸೋದು ಲೆಕ್ಕಕ್ಕೆ ಬರಲ್ಲ.
<laughs> ಅದ ಭಾಳ ಚೆನ್ನಾಗಿ ಹೇಳಿದ್ರಿ ನೀವು, ಕರೆಕ್ಟು. ಯಾಕೆಂದರೆ ಪ್ರತಿ ದಿವಸ ನಾವು ಸೇವಿಸೋದು ವಿಷಯವೇ ಯಾವುದು. ಒಳ್ಳೆ ಚೆನ್ನಾಗಿ ಹೇಳಿದ್ರಿ. ಗುಟುಕ, ಹೊಗೆ ಸೊಪ್ಪು, ಆಮೇಲೆ ಬೀಡಿ, ಸಿಗರೇಟು, ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಆಲ್ಕೋಹಾಲು.
ಹೌದು, ಹೊಗೆ ಸೊಪ್ಪು, ಬೀಡಿ, ಸಿಗರೇಟು, ಆಲ್ಕೋಹಾಲು. ಹಾ.
ಈಗ ಹಾಲು ಅಷ್ಟು ಕುಡಿಯಲ್ಲ ಜನಗಳು, ಆಲ್ಕೋಹಾಲ್ ಜಾಸ್ತಿ ಕುಡಿತಾರೆ. ಯಾಕೆಂತಂದರೆ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅದಕ್ಕೆ ಸಮಾಜದಿಂದ ಸರ್ಕಾರದಿಂದ ಪ್ರೋತ್ಸಾಹ ಸಿಗ್ತಾ ಇದೆ, ಜನಗಳು ಯಾಕೆ ಅದರಿಂದ ಹೋಗ್ತಾ ಇದ್ದಾರೆ ಗೊತ್ತಿಲ್ಲ.
ಅಲ್ವಾ?
ಮುಂದೆ ಭವಿಷ್ಯದಲ್ಲಿ ದೊಡ್ಡ ಆತಂಕಕ್ಕೆ ನಾವೆಲ್ಲ ಇವಾಗಲಿಂದನೇ ಎಲ್ಲ ಫೌಂಡೇಶನ್ ಹಾಕ್ಬಿಟ್ಟಿದ್ದೀವಿ, ಅದು ಹೆಮ್ಮರವಾಗಿ ಬೆಳೀತಾ ಇದೆ.
ಪ್ರಿಪೇರ್ ಆಗಬೇಕು. ಹಾ.
ಅದು ಒಳ್ಳೆ ಬೆಳವಣಿಗೆ ಅಂತೂ ಅಲ್ಲ, ಅದು ಸಮಾಜ ದೃಷ್ಟಿಯಿಂದ ಒಳ್ಳೆ ಬೆಳವಣಿಗೆ ಅಲ್ಲ.
ಹೌದು.
ಹಾಗಾಗಿ ಇದೆಲ್ಲ ಯೋಚನೆ ಮಾಡುವಂಥ, ನೀವು ಹೇಳಿದಾಗೆ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ.
ಹಾ.
ಇವತ್ತಿನ ದಿವಸ ನಾವು ಉಪಯೋಗಿಸುವಂಥ ಆಹಾರ ಎಲ್ಲ ಕೆಮಿಕಲ್ ಯುಕ್ತವಾದದ್ದು, ಅದು ಇದಕ್ಕಿಂತಲೂ ಜಾಸ್ತಿ ಪಾಯ್ಸನ್ನು, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ.
ಹ್ಮ್. ಯೋಚನೆ ಮಾಡೋದು.
ನಾನು ಇದೆಲ್ಲ ಈ ಮಿಥ್ಯೆಗಳು ಬಹಳ ಇದೆ. ಅದಕ್ಕೂ ಮುಂದುವರೆದು ಹೇಳೋದಾದರೆ ಇದನ್ನು ಬೇರೆ ವೈದ್ಯ ಪದ್ಧತಿಯ ಜೊತೆಲಿ ತಗೋಬೋದಾ
ಹಾ, ನಂದು ಪ್ರಶ್ನೆ ಇತ್ತು ಇದು.
ಅಂದರೆ ಅದು ಕೂಡ ಒಂದು ಮಿಥ್ಯೆ ಇದೆ.
ಹೌದು.
ನಾನು ಈಗ ಅಲೋಪತಿಗೆ ಔಷಧಿ ತಗೋತಾ ಇದ್ದೀನಿ, ಹೋಮಿಯೋಪತಿ ತಗೋಬಾರ್ದು, ಅದೊಂದು ತಪ್ಪು ಕಲ್ಪನೆ ಅದು.
ಹ್ಮ್. ಓಕೆ.
ಆದರೆ ಸ್ಪಷ್ಟವಾಗಿ ಯಾವುದೇ ವೈದ್ಯರ ಹತ್ರ ಹೋದರೆ ಹೇಳಬೇಕು, ನಾವು ಏನು ತಗೋತಾ ಇದ್ದೀವಿ, ಏನು ಮಾಡಬೇಕು, ಇದಕ್ಕೆ ನಿಮ್ಮಲ್ಲಿ ಪರಿಹಾರ ಏನು.
ಹ್ಮ್. ಹೇಳಬೇಕು. ಹ್ಮ್. ಹ್ಮ್.
ಈಗ ನೀವು ಕೇಳ್ತಾ ಇದ್ರಲ್ವಾ, ಈಗ ಅಲೋಪತಿ ಅಥವಾ ಬೇರೆ ಔಷಧಿ ಜೊತೆಲಿ ತಗೋಬೋದಾ ಅಂತ.
ಹ್ಮ್ ಹ್ಮ್. ತಗೊಬೋದಾ? ಹೌದು.
ಈಗ ಒಂದು ಡಯಾಬಿಟಿಸ್ ಅಂತ ಇಟ್ಕೊಳ್ಳಿ, ಆ ರೋಗಕ್ಕೆ ಆಗಲೇ ಔಷಧಿ ತಗೋತಾ ಇರ್ತಾರೆ ಅವರು.
ಹೌದು.
ಅದು ಆಯುರ್ವೇದ ಇರ್ಬೋದು ಅಥವಾ ಅಲೋಪತಿ ಇರ್ಬೋದು, ಯಾವುದು ಗುಳಿಗೆ ತಗೋತಾ ಇರ್ಬೋದು ಅಥವಾ ಇದು. ಅದನ್ನು ನಾವು ಇಮ್ಮಿಡಿಯೇಟಾಗಿ ನಿಲ್ಲಿಸಬಾರ್ದು, ನಿಲ್ಲಿಸೋದಕ್ಕಾಗಲ್ಲ.
ಹ್ಮ್. ಹ್ಮ್.
ನಮ್ಮ ಔಷಧಿಯನ್ನು ಆರಂಭ ಮಾಡಿಕೊಂಡು ಅದ್ರ ಜೊತೆ ಜೊತೆಯಲ್ಲೇ ಕೊಡ್ತಾ ಅದು ಒಂದು ಹಂತಕ್ಕೆ ನಿಧಾನವಾಗಿ ಕಡಿಮೆ ಆಗ್ತಾದೆ ಅಂತ ಬಂದ ಹಂತದಲ್ಲಿ ನಾವು ಅದನ್ನು ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಅದನ್ನು ನಿಲ್ಲಿಸಬೇಕು.
ಹ್ಮ್. ಹಾ. ಹ್ಮ್. ಹ್ಮ್.
ಅಂದರೆ ಟ್ಯಾಪರಿಂಗ್ ಅಂತೀವಿ ಯಾವುದೇ ಆದ್ರೂ.
ಹೌದು.
ಇದಕ್ಕೆ ಅಂತಲ್ಲ, ಈಗ ಅಸ್ತಮಾ ಪೇಷಂಟ್ ತಗೋತಾ ಇರ್ತಾರೆ, ಕೆಲವರು ಇನ್ಹೇಲರ್ ತಗೋತಾರೆ, ಟ್ಯಾಬ್ಲೆಟ್ ತಗೋತಾ ಇರ್ತಾರೆ.
ಹ್ಮ್.
ಆದರೆ ನಿಧಾನವಾಗಿ ಅದನ್ನು ಟೇಪರ್ ಮಾಡ್ತಾ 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 ನಮ್ಮ ಔಷಧಿಯನ್ನು ಕೊಟ್ಟು ಇದರ ಪರಿಣಾಮ ಆರಂಭ ಆದಾಗಿಂದ ಅದನ್ನು ಕಡಿಮೆ ಮಾಡ್ತಾ ಬಂದರೆ ಆಗುತ್ತೆ.
ಹ್ಮ್.
ಎಷ್ಟೋ ರೋಗಿಗಳಿಗೆ ನಾವು ಅದನ್ನು ಮಾಡಿದ್ದಿದೆ, ಪ್ರಯೋಜನ ಆಗಿದೆ. ಈ ರೀತಿಯಂಥ ತಪ್ಪು ಕಲ್ಪನೆ ಭಾಳ.
ಹ್ಮ್.
ಇನ್ನೂ ಒಂದಿದೆ ತಪ್ಪು ಕಲ್ಪನೆ, ಅದು ಏನು ಅಂತಂದರೆ ಮೆಡಿಸಿನ್ ಒಳಗೆ ಸ್ಟಿರಾಯ್ಡ್ ಇರುತ್ತೆ, ಅಥವಾ ತುಂಬ ಸ್ಟೋರ್ ಆಗಿರುವಂಥ ಯಾವುದೋ ಒಂದು ಅಲ್ಕಲಾಯ್ಡ್ಸ್ ಇರುತ್ತೆ, ಅದು ಭಾಳ ತೊಂದರೆ ಕೊಡುತ್ತೆ.
ಹ್ಮ್. ಹಾ, ಹಾ, ಹಾ. ಹ್ಮ್, ಹ್ಮ್.
ಯಾಕೆ ಅಂತಂದರೆ ನೋಡಿ, ಉದಾಹರಣೆಗೆ ನಮ್ಮಲ್ಲಿ ಕೆಲವೊಂದಿಷ್ಟು ಸಸ್ಯದ ಇದರಿಂದ ತಯಾರು ಮಾಡಿರುವಂಥ ಔಷಧಿಗಳಲ್ಲಿ ಅಲ್ಕಲಾಯ್ಡ್ಸ್ ಇರುತ್ತೆ, ಅದು ಇದು ಅಂತೆಲ್ಲ ಓದಿರ್ತಾರೆ ಅವರೆಲ್ಲೋ.
ಹ್ಮ್.
ಅದನ್ನು ಹಿಡ್ಕೊಂಡ್ಬಿಟ್ಟು ಓ ಈ ಹೋಮಿಯೋಪತಿ ಔಷಧಿ ತೊಗೊಂಡ್ರೆ ನಮಗೆ ತೊಂದರೆ ಆಗುತ್ತೆ, ಮತ್ತು ಅದೇ ಆಗ ಹೇಳಿದ್ದೆ ಆರ್ಸೆನಿಕ್ ಕಥೆನೇ ಇದರೊಳಗೂ ಬರುವಂಥದ್ದು. ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾದಂಥ ಈಗ ಆ ಒಂದು ಔಷಧಿಯ ಮೂಲ ಗುಣದಲ್ಲಿ ಇರ್ಬೋದು, ಆದರೆ ಅದು ಔಷಧಿಯಾಗಿ ಪರಿಣಮಿಸಿದಾಗ ಅದಿರಲ್ಲ.
ಹಾ. ಹೌದು.
ನಮ್ಮಲ್ಲಿ ಎಲ್ಲದೂ ಮೆಡಿಸಿನ್ನೇ. ಒಂದು ಕಾನ್ಸೆಪ್ಟ್ ಹೇಗಿದೆ ಅಂತಂದರೆ ವಿಶ್ವದಲ್ಲಿ ಸಿಗುವಂಥ ಎಲ್ಲ ವಸ್ತುವಿನಲ್ಲೂ ಒಂದು ಔಷಧಿಯ ಗುಣ ಇದೆ ಅನ್ನೋದು ನಮ್ಮ ಕಲ್ಪನೆ.
ಓಕೆ.
ಅದನ್ನು ನಾವು ತೆಗೆದು ಉಪಯೋಗಕ್ಕಾಗಿ ನಮ್ಮಲ್ಲಿ ಈಗ ಒಂದು ಹೇಳಿದ್ನಲ್ಲ, ಪಾಯ್ಸನ್ ಕೂಡ ಔಷಧಿ. ಈಗ ಇದು ಯಾವುದು ಜೇನುನೊಣದ ಇದು ವಿಷ ಕೂಡ ಔಷಧಿ, ಹಾವಿನ ವಿಷ ಔಷಧಿ.
ಹ್ಮ್. ಹ್ಮ್. ಹೌದು.
ಹಾಗೆ ಸಿಗುವಂಥ ಮರಳು, ನಿಮಗೆ ಸಮುದ್ರದ ದಂಡೆಯಲ್ಲಿ ಸಿಗುವಂಥ ಮರಳು ಕೂಡ ನಮ್ಮಲ್ಲಿ ಔಷಧಿ.
ಹ್ಮ್, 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 ಹ್ಮ್.
ಹೆಚ್ಚು ಜನ ಗೊತ್ತಿಲ್ಲ, ಉಪ್ಪು ಔಷಧಿ. ಉಪ್ಪು ಪ್ರತಿ ದಿವಸ ತಿಂತೀವಿ ನಾವು, ಉಪ್ಪು ಔಷಧಿ.
ಹೌದು.
ಅದ್ರ ಹೊರತಾಗಿ ನಾವು ಉಪಯೋಗಿಸುವಂತಹ ಬೆಳ್ಳಿ, ಬಂಗಾರ, ಆ ಥರ ಪ್ಲ್ಯಾಟಿನಮ್ಮು ಎಲ್ಲದೂ ಔಷಧಿ.
ಹಾ.
ಅದರೊಳಗೆ ಔಷಧಿಯ ಗುಣ ಏನಿದೆ ಅದನ್ನು ಕಂಡುಹಿಡಿದು ಉಪಯೋಗಿಸುವಂಥದ್ದು ವಿಶೇಷ ಇದೆ.
ಓಕೆ.
ಹಾಗಾಗಿ ಭಾಳಷ್ಟು ಆ ಥರ ಇದಿಷ್ಟೇ ಅಲ್ಲ, ಇನ್ನೂ ಎಷ್ಟೆಷ್ಟು ಮಿಥ್ಯೆಗಳಿದೆ, ಭಾಳಷ್ಟು ತಪ್ಪು ಕಲ್ಪನೆಗಳಿದೆ.
ಹಾ. ಹಾ.
ಔಷಧಿ ತೊಗೊಂಡ್ಬಿಟ್ರೆ ಏನೋ ಆಗ್ಬಿಡುತ್ತೆ, ನಾನು ಹೋಮಿಯೋಪತಿ ಔಷಧಿ ತಿಂದರೆ ಅದು ನನಗೆ ಶರೀರಕ್ಕೆ ಹಿಡಿಸಲ್ಲ, ಇನ್ನೊಂದು ಭಾವನೆ ಇದೆ.
ಹಾ. ಹಾ, ಹಾ. ಹಾ.
ಅಲ್ಲ, do you believe in homeopathy ಅಂತ ಈ ಥರ ಮೂರ್ಖ ಪ್ರಶ್ನೆ ಕೇಳುವವರು ಇದ್ದಾರೆ.
ಹೌದೌದು. ಹೌದು, ಹೌದು.
ಈಗ ನಾನು ಹೇಳೋದು ಅದು ಅವ್ರದ್ದು ಅಲ್ಪ ತಿಳುವಳಿಕೆ, ಅದಕ್ಕೆ ನಾವು ಏನು ಮಾಡೋದಕ್ಕಾಗಲ್ಲ. ಯಾಕೆಂದ್ರೆ ಅಧ್ಯಯನ ಮಾಡಿದಾಗ ಅಥವಾ ಅದನ್ನು ಮಾಡೋರ ಹತ್ರ ಮಾತಾಡಿದಾಗ ಅವ್ರಿಗೆ ಅದು ಗಮನಕ್ಕೆ ಬರುತ್ತೆ.
ಹ್ಮ್.
ಭಾಳ ಜನ ಹಾಗೇನೆ ಅಂದ್ಕೊಂಡು ಬಂದವರಿದ್ದಾರೆ. ಆಮೇಲೆ ಅದರ ಪ್ರಯೋಜನ ಕಂಡ ಮೇಲೆ ಇಲ್ಲ ಇಲ್ಲ ನಾನು ತಪ್ಪು ತಿಳುವಳಿಕೆಯಲ್ಲಿದ್ದೆ, ನನಗೆ ಹೋಮಿಯೋಪತಿ ಪ್ರಯೋಜನ ಆಗಲ್ಲ ಅಂದ್ಕೊಂಡಿದ್ದೆ, ಅಥವಾ ನಮ್ಮ ಮನೆಯವ್ರಿಗೆ ಆಗಲ್ಲ ಅಂದ್ಕೊಂಡಿದ್ದೆ ಅಂತೇಳಿ ಆಮೇಲೆ ಒಪ್ಕೊಂಡು ಇಲ್ಲ ಇಲ್ಲ ಹೌದು ಇದೊಂದು ವಿಜ್ಞಾನ ನಮ್ಗೆ ಅನುಕೂಲ ಆಗಿದೆ ಅಂತೇಳಿ ಸಾರ್ವಜನಿಕವಾಗಿ ಧೈರ್ಯವಾಗಿ ಹೇಳುವಂಥವ್ರು ಇದ್ದಾರೆ.
ಹಾ, ಹಾ, ಹಾ. ಆಮೇಲೆ ಇನ್ನೂ ಒಂದು ಇದೆ ಸರ್, ನಾನು ಶುಗರ್ ಪೇಷಂಟು, ಅವ್ರು ಕೊಡೋ ಟ್ಯಾಬ್ಲೆಟ್ಸ್ ಎಲ್ಲ ಸ್ವೀಟ್ ಸ್ವೀಟ್ ಇರುತ್ತೆ, ನನಗೆ ಇನ್ನೂ ಶುಗರ್ ಹೆಚ್ಚಾಗತ್ತೇನೋ ಅನ್ನುವಂಥದ್ದು ಒಂದಿಷ್ಟು ಜನಕ್ಕೆ ಮೈಂಡಲ್ಲಿ ಇರಬಹುದು.
ಹೌದು ಹೌದು. ಆದರೆ ಅದು ಆ ಶುಗರು ಅದು ಶರೀರದ ರಕ್ತದವರೆಗೆ ಹೋಗೋದಿಲ್ಲ. ಅದು ಬಹಳ ಜನರ ಪ್ರಶ್ನೆ ಇದೆ, ನನಗೆ ಡಯಾಬಿಟಿಸ್ ಇದೆ, ನಾನು ಹೋಮಿಯೋಪತಿ ಔಷಧಿ ತೊಗೋಬೋದಾ, ಸಿಹಿ ಆಗುತ್ತೆ, ಇದು ಕಾಮನ್ ಕ್ವಶನ್. ಅದು ಒಂದು ತಪ್ಪು ಕಲ್ಪನೆ, ಭಾಳ ಚೆನ್ನಾಗಿ ಕೇಳಿದ್ರಿ ನೀವು. ಅದು ಒಂದು ತಪ್ಪು ಕಲ್ಪನೆ. ಆದರೆ ಆ ಔಷಧಿ ಅದನ್ನು ತಯಾರು ಮಾಡೋ ಕ್ರಮನೂ ಬೇರೆ ಇದೆ, ಅದರೊಳಗೆ ಇವರು ಅಂದ್ಕೊಂಡಷ್ಟು ಸಿಹಿ ಇರಲ್ಲ, ಮತ್ತು ಅದು ಈ ರಕ್ತದವರೆಗೆ ಆ ಸಿಹಿ ಹೋಗೋದೇ ಇಲ್ಲ. ಹಾಗಾಗಿ ಅದರ ಪ್ರಮಾಣ ಭಾಳ ಕಡಿಮೆ ಇರುತ್ತೆ. ಅದು ಯಾವುದೇ ರೀತಿಯಾದಂಥ ಡಯಾಬಿಟಿಕ್ ರೋಗಿಗಳಿಗೆ, ಸಿಹಿಮೂತ್ರ ರೋಗಿಗಳಿಗೆ ವ್ಯತಿರಿಕ್ತ ಪರಿಣಾಮವನ್ನು ಮಾಡಲ್ಲ.
ಬೀರಲ್ಲ
ಆ ಥರ ಗೊತ್ತಿದ್ದರೆ ನಾವು ಡಾಕ್ಟರ್ಗಳು ಯಾಕೆ ಕೊಡ್ತೀವಿ ಅದನ್ನ ಅಲ್ವಾ?
ಅಲ್ವಾ?
ಅದು ವೆರಿ ಸಿಂಪಲ್ ಇದು. ಅಂದರೆ ಆದರೂ ಸಹಜವಾಗಿ ಜನರಲ್ಲಿ ಆ ಒಂದು ನಂಬಿಕೆ ಇರುತ್ತೆ, ಅದು ನಾವು ಕೇಳೋಣ ಡಾಕ್ಟರ್ ಹತ್ರ ಅಂತ ಕೇಳಿದ್ವಿ ಅಂತಾರೆ.
ಹೌದು
ಸಹ ಯೋಗ್ಯವಾದ ಪ್ರಶ್ನೆ ಅದು.
ಹೌದು. ಒಟ್ಟಾರೆಯಾಗಿ ನಾವಿವಾಗ ನೋಡೋದಾದರೆ ಹೋಮಿಯೋಪತಿ ಬಗ್ಗೆ ನಿಮಗೆ ಏನೆಲ್ಲ ತಪ್ಪು ಕಲ್ಪನೆಗಳಿದೆ ಅದರಿಂದ ಆಚೆ ಬನ್ನಿ, ಇದರಲ್ಲಿ ಇರುವ ಉಪಯೋಗಗಳು ಏನೇನು ಅನ್ನೋದನ್ನು ಅರ್ಥಕೊಂಡು ಸರಿಯಾದ ಮಾರ್ಗದಲ್ಲಿ ಇದನ್ನು ಬಳಸಿ ಅನ್ನುವಂತಹ ವಿಚಾರವನ್ನು ಡಾಕ್ಟರ್ ಬಹಳ ಸರಳವಾಗಿ ಅರ್ಥವಾಗೋ ಥರ ಹೇಳಿದ್ದಾರೆ. ಸೊ ನಿಮಗೂ ಏನಾರು ಇದ್ರ ಹೊರತಾಗಿ ನಿಮಗೂ ಏನಾರು ಇನ್ನಷ್ಟು ತಪ್ಪು ಕಲ್ಪನೆ ಇದೆ ಅಥವಾ ಏನೋ ಡೌಟ್ಸ್ ಇದೆ ಅಂದರೆ ಖಂಡಿತವಾಗ್ಲೂ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಸಂದೇಹವನ್ನು ಮೆಸೇಜ್ ಮಾಡಿ, ನಮ್ಮ ಅದನ್ನು ವೈದ್ಯರಿಗೆ ತಲುಪಿಸುತ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಅದಕ್ಕೆ ಸೂಕ್ತ ಉತ್ತರವನ್ನು ಕೂಡ ತಲುಪಿಸ್ತೀವಿ. ನಿಮಗೆ ಈ ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ.